Hi hello welcome back. Bigg ಬಾಸ್ನ day ಫೈವ್ನ update. ಮೊದಲಿಗೆ ಗೇಮು ಗೇಮ್ ಸ್ಟಾರ್ಟ್ ಆಗಿರುತ್ತೆ. ನಿನ್ನೆ ಗೇಮ್ ಸ್ಟಾರ್ಟ್ ಆಗಿ ಗೊಂದಲಗಳು ಸ್ಟಾರ್ಟ್ ಆಗಿ ಆ ಗೇಮ್ನ ಅರ್ಧಕ್ಕೆ ನಿಲ್ಲಿಸಿರ್ತಾರೆ. ಡಿಸ್ಕಸ್ ಮಾಡಿ ಒಂದು ನಿರ್ಧಾರಕ್ಕೆ ಬನ್ನಿ ಅಂತ ಬಿಗ್ ಬಾಸ್ ಹೇಳಿರ್ತಾರೆ. ಬಟ್ ಅದನ್ನು ತುಂಬ ಲೇಟಾಗಿ ಅದನ್ನು ಅಪ್ಡೇಟ್ ಮಾಡೋಕ್ಕೆ ಹೋಗ್ತಾರೆ. ಬಟ್ ಅದನ್ನು ಆಕ್ಸೆಪ್ಟ್ ಮಾಡಲ್ಲ ಬಿಗ್ ಬಾಸು. ಸೊ ಅಬ್ ಗೇಮ್ನ ರದ್ದು ಮಾಡಿ ಎಲ್ಲ ಫೈನಲಿಸ್ಟ್ನ ಕ್ಯಾನ್ಸಲ್ ಮಾಡ್ತಾರೆ. ಈ ವಾರ ಯಾರೂ ಕೂಡ ಫೈನಲಿಸ್ಟ್ ಹೋಗಲ್ಲ. ಅದಕ್ಕೋಸ್ಕರ ಯಾರು ಅವಿವೇಕಿಗಳ ಥರ ಆಡಬೇಡಿ ಅಂತ ಕೂಡ ಹೇಳ್ತಾರೆ. ಅದಾದಮೇಲೆ ನಿಮ್ಮ ನಾಮಿನೇಟ್ ಮಾಡಿ ಈ ವಾರ ಯಾರು ಮನೆಯಿಂದ ಹೊರಗಡೆ ಹೋಗಬೇಕು ಅಂತ ಹೇಳಿದಾಗ ಮೊದಲನೇದಾಗಿ ಕಾಕ್ರೋಚ್ ಸುಧಿ ಅವರು ಹೇಳಕ್ಕೆ ಬರ್ತಾರೆ. ಆ ಹೇಳಕ್ಕೆ ಬರಬೇಕಾದ್ರೆ ತುಂಬ ಕೋಪದಲ್ಲಿರ್ತಾರೆ. ಕೋಪದಲ್ಲಿ ಬಂದಾಗ ತುಂಬ ರೂಡಾಗಿ ಮಾತಾಡ್ತಾರೆ. ಆ ಥರ ನಾಮಿನೇಟ್ ಮಾಡಬಾರ್ದಿತ್ತು, ಬಟ್ ತುಂಬ ರೂಡಾಗಿ ಮಾಡ್ತಾರೆ. ಕಾವ್ಯನ ಟೆಂತ್ ಓದಿ ಕಲರ್ ಬಟ್ಟೆ ಹಾಕೋ ಬಂದ್ಬಿಡೋದಲ್ಲ, ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಎಲ್ಲ ಒಂದು ಕಡೆ ನಾಮಿನೇಟ್ ಎಲ್ಲ ಎಲ್ಲ ಆದಮೇಲೆ ಹೊರಗಡೆ ಎಲ್ಲ ನಿಂತಿರ್ತಾರೆ. ಅಲ್ಲೊಂದಷ್ಟು ಜಗಳ ಕೂಡ ಆಗುತ್ತೆ ಧನುಷ್ಗೆ ಮತ್ತು ಚಂದ್ರಪ್ರಭುಗೆ. ನೀವು ಆ ಥರ ಹೇಳಬಾರ್ದಿತ್ತು, ನಾ ಗೆದ್ದೇ ಗೆಲ್ತೀನಿ, ಬಿಟ್ಟೇ ಬಿಡ್ತೀನಿ, ನೀವು ನಿಮ್ಮನ್ನು ನೀವು ಅಂದ್ಕೊಬಿಟ್ರೆ ಸಾಕಾ, ನಾವು ಇದ್ದೀವಿ ಆಟದಲ್ಲಿ, ನಾವು ಕಾಂಪಿಟೇಟರೇ ಅಂದ್ಕೊಂಡು ಜಗಳ ಸ್ಟಾರ್ಟ್ ಆಗುತ್ತೆ. ಅದೆಲ್ಲ ಸಮಾಧಾನ, ಒಂದು ಸ್ವಲ್ಪ ಸಮಾಧಾನ ಆಗ್ತಾರೆ. ಮತ್ತು ಇಲ್ಲಿ ಅಮ್ಮನ್ನ ಗಿಲ್ಲಿ ತುಂಬ ರೇ ಇದು ಮಾಡ್ತಾ ಇರ್ತಾನೆ. ನನ್ನನ್ನು ಯಾಕೆ ನಾಮಿನೇಟ್ ಮಾಡಿದೆ, ನಿನ್ನಿಂದಾಡಿ ನಾನು ಮನೆಗೆ ಹೋಗ್ತೀನಿ, ಈಗ ನನ್ನನ್ನು ಮನೆಗೆ ಕಳಿಸ್ತಾರೆ ಅಂದ್ಕೊಂಡು ಒಂದು ಸ್ವಲ್ಪ ಕಿಂಡಲ್ ಮಾಡ್ತಾನೆ. ಕಿಂಡಲ್ ಮಾಡಿ ಇದು ಮಾಡ್ತಾನೆ. ನಂತರ ಹಾಂ ಇವರು ಡಾಗ್ ಸತೀಶ್ನ ಇವರು ನನ್ನನ್ನು ಡಾಗ್ ಸತೀಶ್ ಅಂತ ಅಂತಂದ್ರಿ, ಯಾಕೆ ಆ ಥರ ಅಂತಂದ್ರಿ, ನನ್ನ ಹೆಸರು ಡಾಗ್ ಸತೀಶ್ ಅಂತಲ್ಲ ಅಂತ ಏನು ಫೇಮಸ್ ಆಗಿಲ್ಲ, ನಂದು ಇನ್ನೊಂದು ಹೆಸರಿಂದನೇ ನಾನು ಫೇಮಸ್ ಆಗಿರೋದು ಫೇಮಸ್ ಆಗಿರೋದು ಅಂತ ಆ ಹೆಸರು ಕೂಡ ಹೇಳ್ತಾರೆ. ಬಟ್ ನಮಗೆ ಬರ್ತಾಯಿಲ್ಲ ಅದು ನೆನಪಿಗೆ. ಅದಾದಮೇಲೆ ಇಲ್ಲಿ ಕಾವ್ಯ ಕೂಡ ಮಲ್ಲಮ್ಮಂಗೆ ನಮ್ಮನ್ನು ಯಾಕೆ ನಾಮಿನೇಟ್ ಮಾಡ್ತೀರಾ, ನಮ್ಮನ್ನು ನಮ್ಮ ನಮ್ಮನ್ನು ಬಿಟ್ಟರೆ ನಿಮ್ಗೆ ಯಾರೂ ಗೊತ್ತೇ ಆಗಲ್ವ, ಕಾಣೋದೇ ಇಲ್ವಾ ಅಂತಂದಾಗ ಪಾಪ ಮಲ್ಲಮ್ಮ ನೀನು ಒಂಥರ ನೋಡ್ತೀಯ, ನನ್ನ ಆ ಥರ ಯಾಕೆ ನೋಡ್ತೀಯ, ನಾನು ನಿನ್ನೆ ನಾಮಿನೇಟ್ ಮಾಡೋದು, ನಾನು ನಿನ್ನೆ ಹೇಳೋದು ಪ್ರತಿ ಸಲ, ನಾನು ನಿನ್ನೆ ಮಾಡ್ತೀನಿ ಅಂದ್ಕೊಂಡು ಇದು ಮಾಡ್ತಾರೆ. ಅದಾದಮೇಲೆ ಸ್ವಲ್ಪ ಹೊತ್ತು ಹೋದ್ಮೇಲೆ ಅಡುಗೆ ಮನೆಯಲ್ಲಿ ಅಭಿಷೇಕ್ ಮತ್ತು ಸಾನ್ವಿ ಏನೋ ಇರ್ತಾರೆ, ಅಭಿಷೇಕ್ ಮತ್ತು ಅಶ್ವಿನಿ ಅವರು ಇರ್ತಾರೆ. ಅವರು ಇದು ಮಾಡ್ತಿರ್ಬೇಕಾದ್ರೆ ಅಭಿಷೇಕ್ ಸಾಂಗ್ ಆಡ್ತಾರೆ. ಸಾಂಗ್ ಆಡ್ಬೇಕಾದ್ರೆ ಜಾನ್ವಿ ಬರ್ತಾರೆ. ಜಾನ್ವಿ ಬಂದಾಗ ನೋಡಿ ಅಶ್ವಿನಿ ಅಶ್ವಿನಿ ಅಂತಾರೆ, ನಿಮಗೋಸ್ಕರ ಆಡ್ತಿರೋದು ಅಂದಾಗ ಇಲ್ಲ ಅಂತಂತ ಇದು ಮಾಡ್ತಾರೆ. ಹೌದು ನಿಮಗೋಸ್ಕರನೇ ಆಡಿದ್ದು ಅಂತಲೂ ಕೂಡ ಹೇಳ್ತಾರೆ.
ಹೇಳ್ತಾ ಹೇಳ್ತಾ ನಿಮಗೆಷ್ಟು ಏಜು ಅವ್ರಿಗೆಷ್ಟು ಏಜು ಅಂತ ಡಿಸ್ಕಸ್ ಮಾಡಬೇಕಾದ್ರೆ, ನಿನಗಿಂತ ಹತ್ತು ವರ್ಷ ನಾನು ದೊಡ್ಡವಳು, ನಿನಗೆ ಇಪ್ಪತ್ತೊಂಬತ್ತಾದರೆ ನಂಗೆ ಮೂವತ್ತೆಂಟು, ಹತ್ತು ವರ್ಷ ದೊಡ್ಡವಳು ಅಂತ ಅಂದಾಗ, ನೀವೇನು ಆಂಟಿ ಲವರ ಅಂತ ಕಿಂಡಲ್ ಅಲ್ಲಿ ಕೂಡ ಮಾಡ್ತಾರೆ. ನಮಗೆ ನಿಮ್ಮ ಥರ ಇರೋರು ಇಷ್ಟ ಆಗ್ತಾರೆ ಆಂಟಿಗಳು, ಹಂಗಾದ್ರೆ ನಿಮಗೆ ನೀವೇ ಆಂಟಿ ಅಂತ ಅನ್ಕೋತೀರಾ ಅಂತಾರೆ. ಆದರೂ ಆ ಥರ ಕಾಣಿಸ್ತಾ ಇಲ್ಲ, ನೀವು ಆಂಟಿ ಥರ ಕಾಣಿಸ್ತಾ ಇಲ್ಲ ಅಂತ ಕೂಡ ಕಾಲು ಎಳಿತಾನೆ. ಆ ಥರ ಮೇಂಟೈನ್ ಮಾಡಿದ್ದೀನಿ ಅಂತ ಜಾನ್ವಿ ಕೂಡ ಹೇಳ್ತಾರೆ. ನೆಕ್ಸ್ಟ್ ಟಾಪಿಕ್ ಬಂದು, ಇಲ್ಲಿ ಯಾರ್ಯಾರೆಲ್ಲ ನಾಮಿನೇಟ್ ಆಗಿದ್ದರು ಅವರೆಲ್ಲ ಬಂದು ನಿಮ್ಗೆ ಬೇಕಾಗಿರೋಂತಹ ವ್ಯಕ್ತಿಗಳನ್ನ ಆಯ್ಕೆ ಮಾಡಿಕೊಂಡು ನಿಮ್ಮ ಪರವಾಗಿ ಆಡಬೇಕು, ಅವರು ಆಡಿ ನಿಮ್ಮನ್ನು ಗೆಲ್ಲಿಸ್ಬೇಕು, ಹಾಗಾದರೆ ನೀವು ಫೈನಲಿಸ್ಟ್ ಆಗ್ತೀರಾ ಈ ವಾರ ಅಂತ ಹೇಳ್ತಾರೆ ಬಿಗ್ ಬಾಸು. ಅದನ್ನು ಹೇಳಿದಾಗ ಒಬ್ಬೊಬ್ಬರು ಒಬ್ಬೊಬ್ಬರನ್ನ ಸೆಲೆಕ್ಟ್ ಮಾಡ್ಕೊತಾ ಹೋಗ್ತಾರೆ. ಆದರೆ ಬಟ್ ಗಿಲ್ಲಿ ಮತ್ತು ಕಾವ್ಯನ ಯಾರೂ ಸೆಲೆಕ್ಟ್ ಮಾಡಲ್ಲ. ಧನುಷ್ ಏನೋ ಹೇಳಕ್ಕೆ ಬರ್ತಾನೆ, ಹಾಗೆ ಒಂದು ಸ್ವಲ್ಪ ಗಿಲ್ಲಿ ಕಾಲೇನೋ ಕೆರ್ಕೊಬಿಡ್ತಾನೆ. ಅದಕ್ಕೋಸ್ಕರ ಈ ಕಾವ್ಯ ಏನು ಮಾಡ್ಕೋತಾಳೆ, ಬೇಜಾರು ಮಾಡ್ಕೋತಾರೆ. ಇದರಿಂದಾಗಿ ಎಲ್ಲರೂ ಸೆಲೆಕ್ಟ್ ಮಾಡ್ಕೋತಾರೆ. ಸೆಲೆಕ್ಟ್ ಮಾಡ್ಕೊಂಡಾಗ ಮಾಳುನ ಇವರು ಸುಧಿ ಅವ್ರು ಸೆಲೆಕ್ಟ್ ಮಾಡ್ಕೋತಾರೆ. ಆಮೇಲೆ ಒಬ್ಬೊಬ್ಬರು ಒಬ್ಬೊಬ್ಬರು ಸೆಲೆಕ್ಟ್ ಮಾಡ್ಕೋತಾರೆ, ನೋಡಿರ್ತೀರ. ಅಲ್ಲೇ ಫೈನಲ್ ಆಗಿ ಗೆಲ್ಲೋದು ಮಾಳು, ಮಾಳುವಿಂದ ಗೆಲ್ಲೋದು ಸುಧಿ. ಸುಧಿ ಈ ಸಲ ಕಾಕ್ರೋಚ್ ಸುಜಿ ಸುಧಿ ಅವರು ಈ ವಾರದ ಫೈನಲಿಸ್ಟ್ ಆಗಿರ್ತಾರೆ. ಹಂಗಾದರೆ ಸೇಫ್ ಅವರು. ಇಷ್ಟು ಈ ವಾ ಈ ದಿನದ ಕತೆ ಆಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. Thank you for watching.